ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ 28ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಯಾಗಿ ಈಗಾಗಲೇ ನಾವು ಮುಗಿಸಿದ್ದೇವೆ. ಹಾಗೆ ನಮ್ಮ ಸಂಸ್ಥೆಯ ಈ ಹಿಂದಿನ ಬೆಳವಣಿಗೆ ಮತ್ತು ಮುಂದಿನ ಯೋಜನೆಗಳ ಬಗ್ಗೆ ನಾವು ತಮ್ಮಲ್ಲಿ ಕೆಲವು ವಿಚಾರಗಳನ್ನು ಹೇಳಿಕೊಳ್ಳುವುದಕ್ಕಾಗಿ ತಮ್ಮನ್ನು ನಾವು ಕರೆದಿದ್ದೇವೆ. ಶ್ರೀ ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು 1997ರಲ್ಲಿ ಗೌಡರ ಯುವ ಸೇವಾ ಸಂಘ ರಿಜಿಸ್ಟರ್ಡ್ Sullia ಇವರಿಂದ ಪ್ರವರ್ತಿಸಲ್ಪಟ್ಟಿದ್ದು, ಪ್ರಾರಂಭದಲ್ಲಿ 435 ಸದಸ್ಯರಿಂದ ಪ್ರಾರಂಭದ ಈ ಸಂಘದಲ್ಲಿ ಪ್ರಸ್ತುತ 21,401 ವಿವಿಧ ವರ್ಗದ ಸದಸ್ಯರಿದ್ದು, ಇವರಿಂದ ರೂಪಾಯಿ 5.04 ಕೋಟಿ ಪಾಲು ಬಂಡವಾಳವನ್ನು ಸಂಗ್ರಹಿಸಿದೆ. ಸದಸ್ಯರ ಅನುಕೂಲಕ್ಕಾಗಿ ವಾಹನ ಸಾಲ, ಚಿನ್ನಾಭರಣ ಈಡಿನ ಸಾಲ, ಭದ್ರತಾ ಸಾಲ, ಗೃಹ ಸಾಲ, ವಾಣಿಜ್ಯ ಕಟ್ಟಡ ಸಾಲ, ಜಮೀನು ಖರೀದಿ ಸಾಲ, ಜಮೀನು ಅಡವು ಸಾಲ, ವೇತನ ಸಾಲ, ವ್ಯಾಪಾರ ಸಾಲ ಹಾಗೂ ಜಾಮೀನು ಸಾಲಗಳನ್ನು ನೀಡುತ್ತಿದ್ದು, ಹಾಗೆಯೇ ಇ ಸ್ಟ್ಯಾಂಪಿಂಗ್ ವಿತರಣೆ, ಅದು RTGS ಅಥವಾ ನೆಫ್ಟ್ ಇರ್ಬೋದು, ಸೌಲಭ್ಯವನ್ನು ನಾವು ನೀಡ್ತಾ ಇದ್ದೇವೆ. ಸಂಸ್ಥೆಯ ಕಾರ್ಯವ್ಯಾಪ್ತಿಯು ರಾಜ್ಯ ಮಟ್ಟದಾಗಿದ್ದು, ಸಂಘವು ಈಗಾಗಲೇ ರಾಜ್ಯದ ವಿವಿಧ ಭಾಗಗಳಲ್ಲಿ 23 ಶಾಖೆಗಳನ್ನು ಆರಂಭಿಸಿ ವ್ಯವಹಾರವನ್ನು ನಡೆಸ್ತಾ ಇದೆ. ವರದಿ ವರ್ಷದಲ್ಲಿ ನಮ್ಮ ಸಹಕಾರಿ ಸಂಘವು ರೂಪಾಯಿ 232.66 ಕೋಟಿ ಠೇವಣಿಯನ್ನು ಹೊಂದಿದ್ದು, ರೂಪಾಯಿ 223.05 ಕೋಟಿ ಸಾಲವನ್ನು ಸದಸ್ಯರುಗಳಿಗೆ ವಿತರಿಸಿರುತ್ತದೆ. ದುಡಿಯುವ ಬಂಡವಾಳವು ರೂಪಾಯಿ 246.67 ಕೋಟಿ ಇದ್ದು, ಸಂಘವು ಒಟ್ಟು ರೂಪಾಯಿ 1,186 ಕೋಟಿಗೂ ಮಿಕ್ಕಿ ವಾರ್ಷಿಕ ವ್ಯವಹಾರವನ್ನು ನಡೆಸಿ ಈ ಸಹಕಾರಿ ವರ್ಷದಲ್ಲಿ ರೂಪಾಯಿ 2,28,33,791.65 ರೂಪಾಯಿಗಳ ನಿವ್ವಳ ಲಾಭವನ್ನು ಗಳಿಸಿರ್ತದೆ. ಸದಸ್ಯರಿಗೆ ನಾವು ಇವತ್ತು 15%ರಷ್ಟು ಡಿವಿಡೆಂಡನ್ನು ವಿತರಿಸುತ್ತಿದ್ದೇವೆ. ಸಂಘದಲ್ಲಿ ಒಟ್ಟು ರೂಪಾಯಿ 3,37,39,671 ರೂಪಾಯಿ 74 ಪೈಸೆಯಷ್ಟು ಕ್ಷೇಮನಿಧಿ ಹಾಗೂ ರೂಪಾಯಿ 8,06,57,165 ರೂಪಾಯಿ 80 ಪೈಸೆ ಇತರ ನಿಧಿಗಳು ಇರ್ತವೆ. ಪ್ರಸ್ತುತ ಸಂಘದಲ್ಲಿ ರೂಪಾಯಿ 4,18,25,881 ರೂಪಾಯಿ ಮೌಲ್ಯದ ಚರಾಸ್ತಿ ಹಾಗೂ ರೂಪಾಯಿ 2,40,96,93,469 ರೂಪಾಯಿ 32 ಪೈಸೆಯಷ್ಟು ಸ್ಥಿರಾಸ್ತಿ ಇರುತ್ತದೆ. ಸಂಘಕ್ಕೆ ಸುಳ್ಯದ ಮೊಗರ್ಪಣೆಯಲ್ಲಿ ಮುಖ್ಯ ರಸ್ತೆ ಪಕ್ಕ 36.25 ಸೆಂಟ್ಸ್ ಸ್ವಂತ ಸ್ಥಳ ಇದ್ದು, ಈ ಜಾಗದಲ್ಲಿ ಸಂಘಕ್ಕೆ ಸುಸಜ್ಜಿತವಾದ ವಾಣಿಜ್ಯ ಮಳಿಗೆಗಳನ್ನೊಳಗೊಂಡ ಕಟ್ಟಡವನ್ನು ನಾವು ನಿರ್ಮಿಸಿರ್ತೇವೆ. ನೆಲ ಅಂತಸ್ತಿನಲ್ಲಿ Sullia ಶಾಖೆ ಕಾರ್ಯನಿರ್ವಹಿಸುತ್ತಿದ್ದು, ಒಂದನೇ ಮಹಡಿಯಲ್ಲಿ ವಿಶಾಲವಾದ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡ ಆಡಳಿತ ಕಚೇರಿ, ಸಭಾಭವನ, ಅತಿಥಿಗೃಹ ನಿರ್ಮಿಸಿರುತ್ತೇವೆ. ಹಾಗೂ ಇದೀಗ 1.47 ಕೋಟಿ ವೆಚ್ಚದಲ್ಲಿ ಸಂಘಕ್ಕೆ ಎರಡನೇ ಮಹಡಿಯನ್ನು ನಿರ್ಮಿಸುತ್ತಿದ್ದು, ಇದರ ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿರುತ್ತವೆ. ಸಂಘದ ಹೆಚ್ಚಿನ ಎಲ್ಲ ಶಾಖೆಗಳಲ್ಲಿ ಇ ಸ್ಟ್ಯಾಂಪಿಂಗ್ ವಿತರಣೆ ಮಾಡುತ್ತಿದ್ದು, Sullia ಶಾಖೆಯಲ್ಲಿ ಸೇಫ್ ಡೆಪಾಸಿಟ್ ಲಾಕರ್ ಸೌಲಭ್ಯವನ್ನು ಕೂಡ ಸದಸ್ಯರಿಗೆ ನೀಡುತ್ತಿದ್ದೇವೆ. ಅಲ್ಲದೆ SSLC ಮತ್ತು PUC ಪರೀಕ್ಷೆಯಲ್ಲಿ 95%ಕ್ಕಿಂತ ಹೆಚ್ಚು ಅಂಕ ಪಡೆದ ನಮ್ಮ ಸಂಘದ ಸದಸ್ಯರ ಒಟ್ಟು 40 ಮಕ್ಕಳಿಗೆ ರೂಪಾಯಿ 88,000 ಪ್ರತಿಭಾ ಪುರಸ್ಕಾರವನ್ನು ನೀಡಿ ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನು ಮಾಡಿರ್ತೇವೆ ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಸಂತೋಷ ಆಗ್ತದೆ. ಈಗ ಗ್ರಾಹಕರ ಅನುಕೂಲಕ್ಕಾಗಿ ಚಿನ್ನಾಭರಣ ಸಾಲದ ಮಿತಿಯನ್ನು ಈ ಸಲ ನಾವು 10 ಲಕ್ಷ ರೂಪಾಯಿಯಿಂದ 20 ಲಕ್ಷಕ್ಕೆ ಹೆಚ್ಚಿಸಿಕೊಂಡಿದ್ದೇವೆ. ರೂಪಾಯಿ 25 ಲಕ್ಷದ ತನಕ ಚಿನ್ನ ಖರೀದಿ ಸಾಲ ಎಂಬ ಹೊಸ ಸಾಲ ಯೋಜನೆಯನ್ನು ಆರಂಭಿಸಿದ್ದೇವೆ. ಸಂಘವು ಈಗಾಗಲೇ ಮಾಡುತ್ತಿರುವಂಥ ಆರ್ಥಿಕ ಚಟುವಟಿಕೆಗಳೊಂದಿಗೆ ವಾಣಿಜ್ಯ, ವ್ಯಾಪಾರ ಇತ್ಯಾದಿ ವ್ಯವಹಾರಗಳನ್ನು ಮಾಡುವರೆ ಬೈಲಾ ತಿದ್ದುಪಡಿಯ ಮಂಜೂರಾತಿ ಬಳಿಕ ನಮ್ಮ ಕಟ್ಟಡದ ಎರಡನೇ ಮಹಡಿಯಲ್ಲಿ ಕಾರ್ಯಗತಗೊಳಿಸಲು ಉತ್ಸುಕರಾಗಿದ್ದೇವೆ. ವಾಹನ ಖರೀದಿಸುವ ಗ್ರಾಹಕರಿಗೆ ತ್ವರಿತಗತಿಯ ಸಾಲ ನೀಡುವರೆ ಪ್ರತಿ ಗುರುವಾರ ಸಭೆ ನಡೆಸಿ ಮಂಜೂರಾತಿ ನೀಡುತ್ತಿದ್ದೇವೆ. ನಮ್ಮ ಸಂಘದ ಸದಸ್ಯರು ಕೊಡಿಯಾಲ್ಬೈಲ್ನಲ್ಲಿರುವ ಗೌಡ ಸಮುದಾಯ ಭವನದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡುವುದಾದಲ್ಲಿ 10% ರಿಯಾಯಿತಿಯನ್ನು ನೀಡಲಾಗುವುದು. ಸಿಬ್ಬಂದಿಗಳ ಆರೋಗ್ಯದ ಸುರಕ್ಷತೆಗಾಗಿ ಸಂಸ್ಥೆಯು ಆರೋಗ್ಯ ನಿಧಿಯನ್ನು ಸಿಬ್ಬಂದಿಗಳ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ. ಸಂಘದ ಮುಂದಿನ ಯೋಜನೆಯಾಗಿ ಅದರ ಕಾರ್ಯವ್ಯಾಪ್ತಿಯು ಕೊಡಗು ಜಿಲ್ಲೆಯ ಮೂರ್ನಾಡು ಹಾಗೂ Sullia ತಾಲೂಕಿನ ಗುತ್ತಿಗಾರಿನಲ್ಲಿ ಶಾಖೆಯನ್ನು ಪ್ರಾರಂಭಿಸಲು ಉದ್ದೇಶಿಸಿದ್ದು, ಈಗಾಗಲೇ ಕೆಲಸ ಕಾರ್ಯಗಳನ್ನು ನಾವು ಪ್ರಾರಂಭಿಸಿರುತ್ತೇವೆ. ನಮ್ಮ ಸಂಘವು ಜನರಲ್ಲಿ ಉಳಿತಾಯ ಮನೋಭಾವನೆಯನ್ನು ಬೆಳೆಸುವುದು, ಕೃಷಿಕರು, ವ್ಯಾಪಾರಸ್ಥರಿಗೆ ಸಾಲ ಸೌಲಭ್ಯ ಒದಗಿಸುವುದು ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಅವರ ಪ್ರಗತಿಗೆ ನೆರವಾಗುವ ಉದ್ದೇಶವನ್ನು ಹೊಂದಿದೆ. ಸಹಕಾರಿ ಬಂಧುಗಳು ನಮ್ಮ ಸಹಕಾರಿ ಸಂಘದಲ್ಲಿ ವ್ಯವಹರಿಸಿ ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಕೈಜೋಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ವ್ಯವಹಾರಗಳ ವಾಣಿಜ್ಯ ಕ್ಷೇತ್ರಕ್ಕೆ ಹೋಗುವಂತ ಉದಾಹರಣೆ, ನಾವೇ ಒಂದು ಮಾರ್ಟ್ ಮಾಡುವ ಅನ್ನತಕ್ಕಂಥ ಆಲೋಚನೆಗಳಿರ್ಬೋದು. ಮಾರ್ಟ್ ಮಾಲ್ಗಳನ್ನು ಮಾಡ್ತಕ್ಕಂಥದ್ದು.
ಮಾಲ್ಗಳಂಥದ್ದು,
ಹೇಗೆ ನಮ್ಮದು ಈಗಾಗಲೇ ಎರಡನೇ ಹಂತದಲ್ಲಿ ನಮ್ಮ ಕಟ್ಟಡ ಇದೆ. ಈಗ ಈ ಕಡೆ ನಾವು ಈಗಾಗಲೇ 4.4 ಸೆಂಟ್ಸ್ ಜಾಗ ತಗೊಂಡಿದ್ದೇವೆ. ಅಲ್ಲಿಗೆ ಇದು ಬರ್ತದೆ,
ರಸ್ತೆ ಸಂಪರ್ಕ, ಲಿಫ್ಟ್.
ಲಿಫ್ಟ್ ಬರ್ತದೆ ಅಂತ ಎರಡನೇ ಮಾಳಿಗೆ. ಬೇರೆ ಯಾರಾದರೂ ಒಂದು ಮಾಡ್ತಾರೆ, ಇಲ್ಲ ನಾವು ಮಾಡತಕ್ಕಂಥ ಉದ್ದೇಶ ನಮ್ಮೊಂದಷ್ಟು ಹುಡುಗರಿಗೆ, ಯುವಕರಿಗೆ, ಯುವತಿಯರಿಗೆ ಒಂದು ಸ್ವಲ್ಪ ಕೆಲಸವನ್ನು ಆಗ್ತಕ್ಕಂಥ ಉದ್ದೇಶ ನಮ್ಮದು.
ಹಾಗೆ
ಸರ್, ಮೂರ್ನಾಡು ಮತ್ತು ಕೊಡಗಲ್ಲಿ ಯಾವಾಗ ಸಮಯ ಅವಧಿ?
ಹೌದು,
ಈ ಡಿಸೆಂಬರ್ದೊಳಗೆ ಮೂರ್ನಾಡಲ್ಲಿ ಆಗ್ತದೆ.
ಮೂರ್ನಾಡಲ್ಲಿ ಆಗ್ತದೆ ಅದು ಕೆಲಸ ಕಾರ್ಯ ಸ್ಟಾರ್ಟ್ ಆಗ್ತದೆ.
ಹೌದು,
ಗುತ್ತಿಗೆದಾರಲ್ಲಿದೆ ಈಗ ಏಪ್ರಿಲ್ಗೆ ಹೋಗಿದೆ, ಅದು ಬಂದ ಕೂಡಲೇ ಕೆಲಸ ಸ್ಟಾರ್ಟ್ ಆಗ್ತದೆ.
ಹೆಚ್ಚು ಕಡಿಮೆ ಮಾರ್ಚ್ ಒಳಗೆ.
ಇದು ವಿಶೇಷವಾಗಿ ನಮ್ಮ ಸ್ಥಾಪಕರು ನಿತ್ಯಾನಂದ ಮುಂಡೋಡಿ, PC ಜಯರಾಮರು, ಗುತ್ತಿಗೆದಾರರಲ್ಲಿ ನಮ್ಮ AV ತೀರ್ಥ ಅವರ ಒಂದು ಅವರು ಆಗಬೇಕು ಅಂತ ಹೇಳಿ ಒಂದು ಇಂಟ್ರೆಸ್ಟಲ್ಲಿ ತಗೊಂಡಿದ್ದಾರೆ.
ಆ ಭಾಗದವರೇ.
ಯಾವುದು 25. ಈಗ ನಮ್ಮ ಈ ಹಿಂದಿನ PC ಜಯರಾಮರು ಹೇಳಿದಾಗೆ ಬೆಳ್ಳಿ ಹಬ್ಬಲ್ಲಿ 25 ವರ್ಷ 25 ಬ್ರಾಂಚಲ್ಲಿ ಮಾಡ್ತಕ್ಕಂಥ 24 ಆಗ್ತದೆ. ಅದನ್ನು ಮಾಡ್ತಕ್ಕಂಥ ಗುರಿ 25 ಸದ್ಯಕ್ಕೆ. ಒಂದು ಚಿನ್ನದ ಬೆಲೆ ನಿಮಗೆ ಗೊತ್ತುಂಟು, ಇವತ್ತಿದ್ದು ನಾಳೆ ಡಬಲ್ ಆಗ್ತದೆ. ಎಲ್ಲರಿಗೆ ಮಕ್ಕಳು ಅಥವಾ ಇದು ಚಿನ್ನ ಮಾಡಬೇಕು ಅಂತ ಹೇಳಿದರೆ ಒಮ್ಮೆ ನಮಗೆ ಮಾಡಲಿಕ್ಕೆ ಕಷ್ಟ ಅಂತಕ್ಕಂಥ ಉದ್ದೇಶದಿಂದ ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ಸಾಲ ಕೊಡ್ತಕ್ಕಂಥದ್ದು. ಅದರಿಗೆ ನಾವು ಇವಾಗ ಅಧ್ಯಕ್ಷರಾಗಿ ಹೇಳಿದಾಗೆ 75% ನಮಗೆ ಅವರಿಗೆ ಲೋನ್ ಕೊಡೋದು, 25% ಅವರು ಹಾಕಬೇಕು. ಲೋನನ್ನು ನಾವು ಕೊಟ್ಟು ಅವರು ಅವರ ಯಾವ ಅಂಗಡಿಯಿಂದ ತಗೊಳ್ತಾರೆ ಅದು ಇದಾಗ ಬ್ರ್ಯಾಂಡೆಡ್ ಅಂಗಡಿ ಆಗಬೇಕು. ಹೋಗಿ ಅಲ್ಲಿಂದ ನಮ್ಮ ಸ್ಟಾಫು ಸಹ ಒಟ್ಟಿಗೆ ಹೋಗಿ ಪರ್ಚೇಸ್ ಮಾಡಿ ಆಭರಣ, ನಾಣ್ಯಕ್ಕೆ ಅಥವಾ ಕೊಡೋದಲ್ಲ, ಗಟ್ಟಿ ಅಲ್ಲ, ಆಭರಣಕ್ಕೆ ಅದನ್ನು ಪರ್ಚೇಸ್ ಮಾಡ್ತಾರೆ, ತಂದು ನಮ್ಮಲ್ಲಿ ಇಡ್ತಾರೆ.
ಚಿನ್ನದ ಗಟ್ಟಿ ಅಲ್ಲ, ಆಭರಣ.
ಅವರು ರೀಪೇಮೆಂಟ್ ಆದ ನಂತರ ಮತ್ತೆ ಅವರಿಗೆ ಇದು ಮಾಡ್ತಾರೆ.
ಲಾಕರ್ ನಮ್ಮ ಕಸ್ಟಡಿಯಲ್ಲಿ ಇರ್ತದೆ ಅದು.
ಲೋಕರಿಗೆಲ್ಲ ವ್ಯವಸ್ಥೆ, ಲೋಕರ್ ಇದೆ, ಅದಕ್ಕೆ ಬೇಕಾದ ಇನ್ಸೂರೆನ್ಸ್ ಎಲ್ಲ ಇದೆ ನಮ್ಮಲ್ಲಿ.
ಅದು
ಇಲ್ಲ ಇಲ್ಲ, ಯೂಸ್ ಮಾಡಲಿಕ್ಕೆ
25 ಲಕ್ಷದವರೆಗೆ 5 ಲಕ್ಷವೂ ತಗೊಳ್ಬೋದು, 10 ತಗೊಳ್ಬೋದು, 15.
ಮತ್ತು ಇಲ್ಲ ಅಂದರೆ ಅದು ಸೆಕ್ಯೂರಿಟಿ ನಮಗೆ, ನಾವು ಬೇರೆ ಯಾವುದನ್ನು ತಗೊಳ್ಳೋದಿಲ್ಲ.
ಆಗ ಉಪಯೋಗ ಸಿಗುವುದಿಲ್ಲ.
ಕಟ್ಟಿದ ಕೂಡಲೇ.
ಕಟ್ಟಿದ ಕೂಡಲೇ ಹೌದು.
ಹಾಂ,
ಅವರಿಗೆ ಎಷ್ಟಾಗ್ತದೆ?
ಹಾಗೆ ನಮ್ಮದು ಇದು ದೀರ್ಘ ಯೋಜನೆ, ದೀರ್ಘ ಯೋಜನೆ. ನಮ್ಮದು ಮಕ್ಕಳಿಗೆ ಮದುವೆ ಆಗುದಾದರೆ ಆ ರೀತಿಯೇ ನಮಗೆ ನಾಡ್ದು ಮಾಡಲಿಕ್ಕೆ ಕಷ್ಟ ಅಂತ ಹೇಳಿದ್ರೆ ಈಗಲೇ ಒಂದು ಪ್ರಾರಂಭ ಮಾಡೋದು.
ಅಂದರೆ ಅದರ ಉದ್ದೇಶ
ಹೌದು.
ಎಂಪ್ಲಾಯೀಸ್ಗಳಿಗೆಲ್ಲ ಪ್ರಯೋಜನ ಆಗ್ತದೆ.
ಈಗ 4-5 ವರ್ಷದ
ಎಂಪ್ಲಾಯೀಸ್ಗಳಿಗೆ ಒಂದೇ ಸಲಕ್ಕೆ ಹಣವನ್ನು ಹಾಕಲಿಕ್ಕೆ ಆಗೋದಿಲ್ಲ.
ಒಂದು 4
ಆಗ ಪ್ರತಿ ತಿಂಗಳು ಅವರೊಂದು ಇಷ್ಟು ಅಂತಲ್ಲಿ ಅದಕ್ಕೆ ತಿಂಗಳ ಕಂತು ಕೊಡ್ತೇವೆ.
ಹಾಕ್ತಾ ಹೋದರೆ.
ತಿಂಗಳಲ್ಲಿ ಇಷ್ಟು ನಮ್ಮ ಕಮ್ಮಿ ಅಮೌಂಟ್ 5,000 10,000, ಅವನಿಗೆ ಎಷ್ಟು ಹೇಗೆ ಕಟ್ಟಲಿಕ್ಕೆ ಆಗ್ತದ ಆ ಮಟ್ಟದಲ್ಲಿ ಅವ ಅದನ್ನು ತಗೊಳ್ಬೇಕು.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.